Hello friends, welcome back to my channel. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಹಾಗಲಕಾಯಿ ಪಲ್ಯ. ತುಂಬ ಜನ ಇದು ಕಹಿ ಇರುತ್ತೆ ಅಂತ ತಿನ್ನೋದೇ ಇಲ್ಲ, ಬಟ್ ಆದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೂ ಶುಗರ್ ಪೇಷಂಟಿಗೆ ಇಲ್ಲ ಬಾಣಂತಿಯರಿಗೆ, ಬಾಣಂತಿಯರಿಗಂತೂ ವಾರಕ್ಕೊಂದ್ಸಲ ಈ ಪಲ್ಯ ಮಾಡಿಕೊಡ್ತಿರ್ತಾರೆ. ತುಂಬ ಚೆನ್ನಾಗಿರುತ್ತೆ, ಕಹಿ ಏನಿರಲ್ಲ. ನಾನು ಹೇಳೋ ಥರ ಟ್ರೈ ಮಾಡಿ ಒಂದು ಸಲ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವೇ ಒಂದು ಸಲ ಈ ಥರ ನಾನು ಹೇಳೋ ಥರ ಟ್ರೈ ಮಾಡಿ, ಆಮೇಲೆ ನೀವೇ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ. ಫಸ್ಟ್ ಈ ಪಲ್ಯ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತಗೊಳ್ಳೋಣ. ಒಂದು ನಾಲ್ಕು ಹಾಗಲಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ನೋಡಿ, ನಾನು ತೋರಿಸ್ತಿದ್ದೀನಲ್ವ, ಈ ಥರ ಹಚ್ಚಿ ಮಧ್ಯದಲ್ಲಿರೋ ಬೀಜ ಎಲ್ಲ ತೆಗಿಬೇಕು. ಹಾಗೆ ಹಚ್ಚಿದ್ರೆ ಅದು ಚೆನ್ನಾಗಿರಲ್ಲ, ಕಹಿ ಇರುತ್ತೆ. ಅದಕ್ಕೆ ಈ ಥರ ಎಲ್ಲ ತೆಗೆದುಬಿಡ್ಬೇಕು. ತೆಗೆದು ಚಿಕ್ಕದಾಗಿ ಹಚ್ಚಿಟ್ಟು ವಾಶ್ ಮಾಡಿಟ್ಕೊಂಡಿದ್ದೀನಿ. ಈ ನಾಲ್ಕು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಮೂರು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಈ ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಒಗ್ಗರಣೆಗೆ ಬೇಕಾಗಿರೋದು ಸಾಸಿವೆ ಜೀರಿಗೆ ತೊಗೊಂಡಿದ್ದೀನಿ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಲ್ವ, ಅದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೋಬೇಕು. ಈ ಥರ ಜಾಸ್ತಿ ನುಣ್ಣಗೆ ಹಾಕ್ಬಾರ್ದು, ಒಂದು ಸ್ವಲ್ಪ ಒಂದೆರಡು ಮೂರು ರೌಂಡ್ ಹಾಕ್ಬೇಕಷ್ಟೇ ಮಿಕ್ಸಿಗೆ. ತರಿ ತರಿಯಾಗೇ ಇರಬೇಕು, ಈ ಥರ ಇರಬೇಕು. ಮಿಕ್ಸಿಗೆ ಹಾಕ್ಕೊಂಡಿದ್ದಾದಮೇಲೆ ಕಾಯಿ ಬೆಳ್ಳುಳ್ಳಿ ತೋರಿಸಿದ್ನಲ್ವ, ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಕಾಯಿ ಬೆಳ್ಳುಳ್ಳಿ ಸ್ವಲ್ಪ ನುಣ್ಣಗೆ ಮಿಕ್ಸಿಗೆ ಹಾಕ್ಕೋಬೇಕು. ಸ್ಟವ್ ಮೇಲೆ ಬಾಣಲಿ ಇಟ್ಟು ಅದ್ರಲ್ಲಿ ಹಾಗಲಕಾಯಿ ಹಾಕಿ ನೀಟಾಗಿ ಎಲ್ಲ ಹುರ್ಕೋಬೇಕು. ಕಹಿ ಇರುತ್ತೆ ಅಂತ ಹಾಗಲಕಾಯಿ ತಿನ್ನೋದೇ ಇಲ್ಲ ಸ್ವಲ್ಪ ಜನ. ನಾನು ಅಷ್ಟೇ ತಿಂತಾನೇ ಇರಲಿಲ್ಲ. ಮನೇಲಿ ಏನು ಬೇರೆ ಸಾಂಬಾರಿಲ್ಲ, ಇದೇ ಇರೋದು ಅಂದರೂ ತಿಂತಿರಲಿಲ್ಲ, ಹಂಗೆ ಇರ್ತಿದ್ದೆ. ಆದರೆ ಡೆಲಿವರಿ ಆದಮೇಲೆ ತಿನ್ನಲೇಬೇಕಾಯಿತು. ನನಗೋಸ್ಕರ ಅಲ್ಲ ಅಂದರೂ ಪಾಪುಗೋಸ್ಕರ ಆದರೂ ತಿನ್ನಲೇಬೇಕಾಯಿತು. ಅಂದರೆ ಪಾಪುಗೆ ನೆಗಡಿ, ಕೆಮ್ಮು, ಕಫ ಏನೂ ಆಗಲ್ಲ ಇದು ತಿಂದರೆ. ಅದಕ್ಕೆ ವಾರಕ್ಕೊಂದ್ಸಲ ಬಾಣಂತಿಯರಿಗೆ ಮಾಡಿಕೊಡ್ತಿರ್ತಾರೆ. ನಾನು ಅವಾಗಿಂದನೇ ತಿನ್ನೋದು ಅಭ್ಯಾಸ ಮಾಡ್ಕೊಂಡಿದ್ದು. ಒಂದು ಸಲ ತಿಂದೆ, ಏನು ಕಹಿ ಇರಲಿಲ್ಲ. ನಮ್ಮತ್ತೆ ಚೆನ್ನಾಗಿ ಮಾಡಿಕೊಟ್ಟಿತ್ತು. ಚೂರು ಅಂದರೆ ಒಂಚೂರು ಕಹಿ ಇರಲಿಲ್ಲ. ಆವಾಗಿಂದ ನಾನೇ ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಿದ್ದೆ. ಚೆನ್ನಾಗಿ ಮಾಡಿತ್ತು ನಮ್ಮತ್ತೆ, ಅದಕ್ಕೋಸ್ಕರ ನಾನೇ ಕೇಳಿ ಮಾಡಿಸ್ಕೊಂಡು ತಿಂತಿದ್ದೆ. ನೀವು ಇದೇ ಥರ ನಾನು ಹೇಳೋ ಥರ ಮಾಡಿಸ್ ಮಾಡಿಕೊಳ್ರಿ, ತಿನ್ನಿರಿ. ಮತ್ತೆ ಮತ್ತೆ ನನ್ನ ಥರನೇ ಮಾಡ್ಕೊಂಡು ನೀವೇ ತಿಂತಿರ್ತೀರ. ಇದು ನಮ್ಮತ್ತೆ ರೆಸಿಪಿ, ಚೆನ್ನಾಗಿರುತ್ತೆ.
ಬಾಣಂತಿ ಬಾಣಂತಿಯರಿಗಂತೂ ಯಾವಾಗೂ ಮಾಡಿಕೊಡ್ತಿರ್ತಾರೆ ಇದನ್ನು. ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಹುರಿತಾನೇ ಇರಬೇಕು. ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಇದನ್ನು ಹುರಿಲೇಬೇಕು, ಇಲ್ಲಾಂದರೆ ವಿಷ ಕಹಿ ಎಲ್ಲ ಹಂಗೆ ಇರುತ್ತೆ. ಈ ಥರ ಹುರಿದಿದ್ದಾದಮೇಲೆ ಒಂದು ಬೌಲಿಗೆ ಸರ್ವ್ ಮಾಡ್ಕೊಬಿಟ್ಟು ತಿರ್ಗಿ ಅದೇ ಬಾಣಲೆಯಲ್ಲಿ ಒಗ್ಗರಣೆ ಹಾಕ್ತೀರ ಅಂದರೆ ಅದನ್ನು ನೀಟಾಗಿ ವಾಶ್ ಮಾಡಿ ಅದೇ ಬಾಣಲೆಯಲ್ಲಿ ಒಗ್ಗರಣೆ ಹಾಕಬೇಕು. ಇಲ್ಲಾಂದರೆ ಕಹಿ ಕಹಿ ಸ್ಮೆಲ್ಲೆಲ್ಲ ಹಂಗೆ ಬರ್ತಿರುತ್ತೆ. ಸ್ಟವ್ ಮೇಲೆ ಬಾಣಲೆ ಇಟ್ಟು ಸ್ವಲ್ಪ ಒಂದು ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಹಾಕಿ, ಇದಕ್ಕೆ ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕಿರಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಕಿದ್ಮೇಲೆ ಹಂಗೆ ಈರುಳ್ಳಿ ಹಾಕಿ ನೀಟಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಈರುಳ್ಳಿ ಬೆಂದಮೇಲೆ ಟೊಮೊಟೊ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಟೊಮೊಟೊ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಎರಡು ಬೇಯ್ತವೆ. ಈರುಳ್ಳಿ ಟೊಮೊಟೊ ಎಲ್ಲ ಬೆಂದಮೇಲೆ ಅದಕ್ಕೆ ಹಾಗಲಕಾಯಿ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಈ ಥರ ಫ್ರೈ ಮಾಡಿದ್ದಾದಮೇಲೆ ಕಾಯಿ ಬೆಳ್ಳುಳ್ಳಿ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಹಾಗೆ ಒಂದೆರಡು ಕಪ್ ನೀರು ಹಾಕಿ. ಜಾಸ್ತಿ ಏನು ಹಾಕಬೇಡ್ರಿ, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ರಿ, ನಿಮಗೆ ಜಾಸ್ತಿ ತೆಳ್ಳಗಿರಬೇಕು ಅಂದರೆ ನೀರು ಜಾಸ್ತಿ ಹಾಕ್ಕೊಳ್ರಿ. ಪಲ್ಯ ಅಲ್ವಾ, ಜಾಸ್ತಿ ತೆಳ್ಳಗಿದ್ರೆ ಏನು ಚೆನ್ನಾಗಿರುತ್ತೆ. ಎರಡು ಕಪ್ ನೀರು ಹಾಕ್ಕೊಳ್ಳಿ, ನೀಟಾಗಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ರಿ. ಕುದಿಸ್ಕೊಂಡಿದ್ದಾದಮೇಲೆ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕಿರಿ. ಮಿಕ್ಸ್ ಮಾಡಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ. ಧನಿಯಾ ಪುಡಿ ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ, ಚೆನ್ನಾಗಿರಲ್ಲ. ಟೇಬಲ್ ಸ್ಪೂನ್ ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಆಮೇಲೆ ಬೆಲ್ಲ ಹಾಕಬೇಕು. ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಚೆನ್ನಾಗಿರುತ್ತೆ ಬೆಲ್ಲ ಹಾಕಿದ್ರೆ.
ಎಲ್ಲ ಹಾಕಿ ಒಂದು ಎರಡು ಮೂರು ನಿಮಿಷ ಆದಮೇಲೆ ಕಡಲೆ ಕಡಲೆ ಬೀಜನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ರಿ. ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ರಿ, ಟೇಸ್ಟ್ ಚೆನ್ನಾಗಿರುತ್ತೆ ಇದನ್ನು ಜಾಸ್ತಿ ಹಾಕಿದ್ರೆ. ಪಲ್ಯಕ್ಕೆ ಮೇಯ್ನ್ ಬೇಕಾಗಿದ್ದೇ ಕಡಲೆ ಬೀಜದ ಕಡಲೆ ಬೀಜದ ಪುಡಿ, ಬೆಲ್ಲ, ಜೀರಿಗೆ ಜಾಸ್ತಿ ಹಾಕಬೇಕು. ಮೂರು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಹಾಕಿ ಎಲ್ಲ ನೀಟಾಗಿ ತಿರುವಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ಒಂಚೂರು ಕಹಿ ಇರಲ್ಲ ಈ ಥರ ಮಾಡಿದ್ರೆ. ನೀವು ಒಂದು ಸಲ ಟ್ರೈ ಮಾಡಿ. ಚೂರು ಅಂದರೆ ಒಂಚೂರು ಕಹಿ ಇರಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಳ್ಳಿ, ಸರ್ವ್ ಮಾಡ್ಕೊಬಿಡ್ರಿ. ಮತ್ತು ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.